ಅದು ಜೀತೋನ ಹತ್ತೊಂಬತ್ತು ಮಾಡಲ್ ರೀ.
ಹತ್ತೊಂಬತ್ತು ಮಾಡಲ್ಲ?
ಹಾಂ, ಸಿಂಗಲ್ ಓನರ್ ರೀ.
ಸಿಂಗಲ್ ಓನರ್, ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಐತೆ, ಫುಲ್ ಕಂಡೀಷನ್ ಐತೆ ಅಣ್ಣ.
ಹಾಂ, ಓಕೆ. ಯಾವ ಲೊಕೇಶನಲ್ಲಿ ಇರೋದು?
ಬೈಲಹೊಂಗಲ ರೀ.
ಬೈಲಹೊಂಗಲ.
ಹಾಂ ರೀ.
ಹಾಂ, ಮತ್ತೆ ಏನು ಹೇಳ್ತೀರಣ್ಣ ಪ್ರೈಸು?
ಹಾಂ, ಮೂರು ಇಪ್ಪತ್ತು ಹೇಳ್ತಾರಣ್ಣ, ಏನೋ ಒಂದು ಮೂರು ಮಟ್ಟ ಕೊಡ್ತಾನೆ ರೀ. ಇನ್ಸೂರೆನ್ಸ್ ತುಂಬಿ ಸಿ ಸಿ ತೆಗ್ದು ಕೊಡ್ತಾನೆ ರೀ.
ಇನ್ಸೂರೆನ್ಸು ಎಲ್ಲ ಸಿ ಸಿ ತೆಗ್ದು ಕೊಡ್ತೀರಾ?
ಹಾಂ, ತುಂಬಿ ಸಿ ಸಿ ತೆಗ್ದು ಕೊಡ್ತಾನೆ ರೀ.
ಹಾಂ, ಆಯ್ತು ಆಯ್ತು. ಯಾರಾದರೂ ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹಾಂ, ಕಡಿಮೆ ಮಾಡಿ ಕೊಡ್ತಾನೆ ತಗೋರಣ್ಣ.
ಹಾಂ, ಆಯ್ತು ಸರ್, ಆಯ್ತು, ಅಪ್ಡೇಟ್ ಮಾಡ್ತೀನಿ.
ಹಾಂ ರೀ ಅಣ್ಣ, ಹೌದು.
ಹಾಂ, ಆಯ್ತು, ಓಕೆ, ಅಪ್ಡೇಟ್ ಮಾಡ್ತೀನಿ.
ಇದು ಎರಡು ಸಾವಿರದ ಹತ್ತೊಂಬತ್ತರ ಮಾಡೆಲ್ ಮಹೇಂದ್ರ ಜೀತೋ ಗಾಡಿ ಇವ್ರು ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಸರ್ ನಿಮ್ಮ ಚಾನಲ್ ಕಡೆಯಿಂದ ಯಾರಾದರೂ ಬಂದರೆ ಕಡಿಮೆ ಮಾಡಿಕೊಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾರೆ. ನೋಡಿ, ತುಂಬ ವೆಹಿಕಲ್ಗಳು ಕೂಡ ಬರ್ತಾ ಇದ್ದಾವೆ, ನನ್ನ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ. ಅಂದರೆ ನಮ್ಮ ಚಾನಲಿಂದ ಬಂದವ್ರಿಗೆ ನೆಗೆಷಿಬಲ್ ಕೊಡ್ತೀರಾ ಅಂತ ನಾನು ಕೇಳ್ತಾ ಇದ್ದೀನಿ. ಕೆಲವರು ನೀವು ರೇಟ್ ಸರಿಯಾಗಿ ಕೇಳಿ ಸರ್ ಅಂತಿದ್ದೀರಾ. ನಾವು ಪ್ರೆಸರ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಯೂಟ್ಯೂಬ್ ಒಂದು ಕಮ್ಯುನಿಟಿ ರೂಲ್ಸ್ ಅನ್ನೋದೊಂದು ಇರುತ್ತೆ. ಅದರಿಂದ ನಾನು ಪ್ರೆಸರ್ ಅನ್ನೋದನ್ನು ಇಕ್ಬಾರ್ದು ಅವ್ರಿಗೆ. ಅವ್ರಿಗೆ ನಾನು ಕೇಳ್ಕೊತಾ ಇದ್ದೀನಿ, ನಮ್ಮ ಚಾನಲಿಂದ ಬಂದವ್ರಿಗೆ ನೆಗೆಷಿಬಲ್ ಅಂದರೆ ನೀವು ಹೋಗಿ ಕೇಳಬೇಕು, ಪ್ರೈಸ್ ಕೊಡಿ ಸರ್ ನಮಗೆ ಅಂತ. ಕೆಲವರು ನಮ್ಮ ನಮ್ಮ ಯೂಟ್ಯೂಬ್ ನೋಡಿ ಎಲ್ಲರೂ ಮಾಡ್ತಾಯಿದ್ದಾರೆ, ಆದರೂ ಮಾಡಲಿ. ಅಂದರೆ ನಾನು ಹಾಕ್ತಾಯಿರೋ ವೆಹಿಕಲ್ಗಳು ನೀವು ಹಾಕ್ತಾಯಿದ್ದೀರಲ್ಲ, ಆ ಥರ ಹಾಕಬೇಡಿ. ಯಾಕಂದರೆ ಅದು ಕಮ್ಯುನಿಟಿ ಅವರು ನಿಮ್ಮ ಚಾನಲ್ನ ಡಿಲೀಟ್ ಮಾಡ್ತಾರೆ. ಅಂದರೆ ನಮ್ಮ ಚಾನಲ್ ಕಾಪಿರೇಟಿಂಗ್ ಆಗುತ್ತೆ, ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ. ಆ ಥರ ಮಾಡಬೇಡಿ. ಯಾಕಂದರೆ ಓನರ್ಗಳಿಗೆ ಫೋನ್ಗಳು ತುಂಬ ಬರ್ತಾಯಿದ್ದಾವೆ. ಅದಕ್ಕೆ ನೀವು ಬೇರೆ ಯೂಟ್ಯೂಬರ್ ಯಾರೂ ಕೂಡ ನಮ್ಮ ಕಾಪಿರೇಟ್ ಮಾಡಬೇಡಿ. ನೀವು ಸ್ವಂತ ಯಾವಾದರೂ ವೆಹಿಕಲ್ ಇದ್ದರೆ ನೀವು ಹಾಕ್ಕೊಳ್ಳಿ. ನಾನು ಹಾಕಿರೋವು ನೀವು ಹಾಕಬೇಡಿ, ಮತ್ತು ಅದು ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಆಗಿದೆ ಅಂದರೆ ನಿಮಗೆ ತುಂಬ ತೊಂದರೆ ಆಗುತ್ತೆ.